ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Mithuna Rashi July ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಂದು ಸಲ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಹತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಗುರು ಪೌರ್ಣಿಮೆ. ಮಿಥುನ ರಾಶಿಯವರು ಗುರು ಪೌರ್ಣಿಮೆ ಮಾಡಲೇಬೇಕು. ಮಿಥುನ ರಾಶಿಯವರಿಗೆ ಗುರು ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾಗಿರೋದ್ರಿಂದ ಬುಧ ಅಂದ್ರೆ ಬುದ್ಧಿ. ಬರೀ ಬುದ್ಧಿ ಇದ್ರೆ ಏನ್ ಪ್ರಯೋಜನ? ಮಿಥುನ ರಾಶಿಯಾಧಿಪತಿ ಬರೀ ಬುಧ, ಗುರುನು ಇರಬೇಕು, ಜ್ಞಾನ ಇರಬೇಕು. ಬುದ್ಧಿ ಜ್ಞಾನ ಎರಡೂ ಇದ್ದಾಗ ಮನುಷ್ಯ ಏಳಿಗೆ ಆಗ್ತಾನೆ. ಬುದ್ಧಿ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು ಗುರು? ಎರಡು ಒಂದೇ ಅಲ್ವಾ? ಅದು ತಪ್ಪು. ಬುದ್ಧಿ ಅಂದ್ರೆ ಬೇರೆ. ಬರೀ ಅಂದ್ರೆ ಬುದ್ಧಿ ಅಂದ್ರೆ ಬರೀ ವಿದ್ಯೆ ಕಲಿಬೋದಷ್ಟೇ. ಜ್ಞಾನ ಇದ್ದಾಗ ನಿಮ್ಗೆ ಎಲ್ಲಿ ಕೆಲಸ ಮಾಡ್ಬೇಕು, ಯಾವ ತರ ಬಟ್ಟೆ ಹಾಕೋಬೇಕು, ಯಾರತ್ರ ಹೇಗೆ ನಾನು ನಡ್ಕೋಬೇಕು ಅನ್ನೋದು ಕಲ್ಸೋನೆ ಗುರು. ಅದಕ್ಕೆ ಗುರು ಪೌರ್ಣಿಮೆ ದಿನ ಮಿಥುನ ರಾಶಿ ಜಾತಕರು ಗುರುಗಳ ಪೂಜೆಯನ್ನ ಮಾಡೋದನ್ನ ಮರಿಬೇಡಿ. ಗುರುಗೆ ಸದ್ ನಮಸ್ಕಾರ ಮಾಡಿ. ಗುರುಗಳಿಗೆ ಗುರು ಸದ್ಗುರು ಶಿವನ್ ನೆನಪು ಮಾಡೋದು ಕೂಡ ಗುರುಗಳಿಗೆ ಕೊಡುವಂತಹ ಒಂದು ಗೌರವ. ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸಂಕಷ್ಟಾರ ಚತುರ್ಥಿ, ಚಂದ್ರೋದಯ ರಾತ್ರಿ ಒಂಬತ್ತು ನಲವತ್ತಾರು ಗಂಟೆಗೆ. ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಾಗ ಚತುರ್ಥಿ, ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಾಗರ ಪಂಚಮಿ. ನಾಗ ದೋಷಗಳು ಯಾರ್ಯಾರಿಗಿದೆ, ಸರ್ಪ ದೋಷಗಳಿದೆ, ಎಲ್ಲರೂ ಕೂಡ ನಾಗರ ಪೂಜೆಯನ್ನ ಮಾಡಿ. ನಾಗರ ಪಂಚಮಿ ಅಂದ್ರೆ ಈ ದಿನ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆಯೊಂದಿಗೆ ತನಿ ಎರೆಯುವ ಪದ್ಧತಿ ಇರುತ್ತೆ. ಕೆಲವರು ಹಾಲಿನ ಹುತ್ತಕ್ಕೂ ಕೂಡ ತನಿ ಏರುವಂತಹ ವಾಡಿಕೆ ಇದೆ. ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೀಲಾಗುತ್ತೆ. ಯಾಕೆಂದ್ರೆ ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗೆ ಹೊಕ್ಕಳು ಮತ್ತು ಬೆನ್ನಿಗೆ ತುಪ್ಪ ಸವರುವಂತಹ ದಿನ ಆಗಿದೆ ನಾಗರ ಪಂಚಮಿ. ಮಿಥುನ ರಾಶಿಯವರಿಗೆ ನೋಡಿ, ಶನಿ ಅಷ್ಟಮಾಧಿಪತಿ ಮತ್ತೆ ಭಾಗ್ಯಾಧಿಪತಿ ಕೂಡ ದಶಮ ಭಾವದಲ್ಲಿ ವಕ್ರಿಯಾಗಿ ನಿಮ್ಮ ಭಾಗ್ಯ ಭಾವವನ್ನು ನೋಡ್ತಾನೆ. ಯಾವಾಗಲೂ ಕೂಡ ಶನಿ ಅಷ್ಟಮಾಧಿಪತಿಯಾಗಿರೋದ್ರಿಂದ ಶನಿ ವಿಚಾರದಲ್ಲಿ ಮಿಥುನ ರಾಶಿಯವರು ತುಂಬಾ ಜಾಗೃತಿಯಾಗಿರ್ಬೇಕು. ನಿಮ್ಮ ಕರ್ಮಗಳು ಶ್ರೇಷ್ಠವಾಗಿದ್ದಾಗ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಆಯುಷ್ಯಗೆ ಕಾರಕ, ನಿಮ್ಮ ಆಯುಷ್ ವೃದ್ಧಿಯಾಗುತ್ತೆ. ಅಂತಹ ಶನಿ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಹಗಲು ನಾಲ್ಕು ಗಂಟೆ ಒಂದು ನಿಮಿಷಕ್ಕೆ ಮೀನರಾಶಿಯಲ್ಲಿರುವಂತಹ ಶನಿ ವಕ್ರಿ ಆಗ್ಬಿಡ್ತಾನೆ. ವಕ್ರಿ ಅಂದ್ರೆ ಹಿಂದೆ ತಿರುಗಿ ನೋಡ್ದಂಗೆ. ಅವಾಗ ದಶಮ ಭಾವದ ಪರಿಸ್ಥಿತಿ ಏನಾಗುತ್ತೆ? ದಶಮ ಭಾವಾಧಿಪತಿ ನಿಮ್ಮ ಜನ್ಮರಾಶಿಯಲ್ಲಿ, ದಶಮ ಭಾವವನ್ನ ಮಂಗಳ ನೋಡ್ತಾ ಇದ್ದಾನೆ. ಏನಾಗ್ಬೋದು? ಕಲಹಗಳಾಗುತ್ತಾ? ತೊಂದರೆಗಳಾಗುತ್ತಾ? ಉದ್ಯೋಗದಲ್ಲಿ ತೊಂದರೆಗಳು. ಹಾಗಾದ್ರೆ ಏನ್ ಒಳ್ಳೇದಾಗತ್ತೆ? ಶುಕ್ರ ವ್ಯಯಭಾವದಲ್ಲಿದ್ದಾನೆ. ನೀವು ಗುರುವನ್ನ ಚೆನ್ನಾಗಿ ಆರಾಧನೆ ಮಾಡಿದ್ರೆ, ಗುರು ಅಂದ್ರೆ ಇನ್ಕಮಿಂಗ್ ಮನಿ, ನಿಮಗೆ ಹಣ ಬರುತ್ತೆ, ದುಡ್ಡು ಬರಬೇಕು. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಎಲ್ಲದಕ್ಕಿಂತಲೂ ಮನುಷ್ಯನಿಗೆ ಪ್ರಾಮುಖ್ಯತೆ ಯಾವ್ದು ಕೊಡ್ತಾರೆ? ದುಡ್ಡಿದ್ರೆ ಗುರುಜಿನೇ ಒಳ್ಳೆಯವರು, ಎಲ್ಲರೂ ಒಳ್ಳೆಯವರು ಅಂತಾರೆ. ಏನ್ ಸಾಧನೆ ಮಾಡಿ, ಒಳ್ಳೆ ಸಂಗೀತದಲ್ಲಿ ಸಾಧನೆ ಮಾಡಿರ್ಬೋದು, ಎಷ್ಟು ದುಡ್ಡು ದುಡಿದಿದೀಯಾ ಅನ್ನೋದೇ ಮುಖ್ಯ ಆಗಿರುತ್ತೆ. ಆದ್ರಿಂದ ನಿಮಗೆ ಧನ ಬರಬೇಕು ಅಂದ್ರೆ ಗುರು ಆರಾಧನೆ ಮಾಡಿ. ಶುಕ್ರ ವ್ಯಯಭಾವದಲ್ಲಿದ್ರೆ ಆ ದುಡ್ಡನ್ನ ಎಂಜಾಯ್ ಮಾಡ್ತೀರಿ. ಶುಕ್ರ ವ್ಯಯಭಾವದಿಂದ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ತನ್ನ ವಿವಾಹ ಆಗಿದ್ದರೆ ತನ್ನ ಸಂಗಾತಿಯಿಂದ ಸುಖ, ಕೆಲವರಿಗೆ ಇತರರಿಂದನೂ ಕೂಡ ಪ್ರಣಯ ಸುಖ ಸಂಬಂಧಗಳು ಉಂಟಾಗುತ್ತೆ. ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ ಶುಕ್ರ. ಈ ತಿಂಗಳು ಇಪ್ಪತ್ತಾರು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಒಳ್ಳೊಳ್ಳೆ ಬಟ್ಟೆ ಹಾಕೊಂತೀರಾ, ಐಷಾರಾಮಿ ಜೀವನ ಮಾಡ್ಬೇಕು ಅನ್ನುವಂತಹ ಆಸೆಗಳು ಮನಸ್ಸಲ್ಲಿ ಉದ್ಭವ ಆಗುತ್ತೆ. ಸ್ತ್ರೀ ಸಂತೋಷವನ್ನ ಅನುಭವಿಸ್ಬೇಕು. ಯಾಕಂದ್ರೆ ಶುಕ್ರ ಪಂಚಮಾಧಿಪತಿ. ಶುಕ್ರ ವ್ಯಯಭಾವದಲ್ಲಿದ್ದಾಗಲೂ ಕೂಡ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಯಾರು ಇದ್ದೀರಿ, ತುಂಬಾ ಮೇಲೆ ಹೋಗುವಂತಹ ಸಾಧ್ಯತೆಗಳನ್ನು ಶುಕ್ರ ಕೊಡ್ತಾನೆ. ಗುರುವಿನಂತೆ ಶುಕ್ರನು ಕೂಡ ರಾಕ್ಷಸರ ಗುರು ಆಗಿರೋದ್ರಿಂದ ಗುರುಗಿಂತನೂ ಒಂದು ವಿದ್ಯೆ ಜಾಸ್ತಿ, ಸಂಜೀವಿನಿ ವಿದ್ಯೆಯನ್ನ ಕಲ್ತಿರುವಂತವನು ಶುಕ್ರ. ಹೇಗಿದ್ರು ಮಿಥುನ ರಾಶಿಯವರಿಗೆ ಶುಕ್ರ ವ್ಯಯಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿರೋದ್ರಿಂದ ಸ್ತ್ರೀ ಸಂತೋಷ, ಧನ, ಮನೆ ಇವೆಲ್ಲ ಪ್ರಾಪ್ತಿ ಮಾಡಿಸ್ತಾನೆ ಶುಕ್ರ. ಆದ್ರೆ ಉದ್ಯೋಗ ಕ್ಷೇತ್ರದಲ್ಲಿ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಇದ್ರೆ ಒಳ್ಳೇದು. ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ರೆ ಕೆಲವರು ಅಧಿಕಾರಗಳನ್ನ ಕಳ್ಕೋಬಹುದು. ಸಂಬಳ ಬಂದ್ರು ಅಧಿಕಾರ ಇಲ್ಲ ಅಂದ್ರೆ ಏನ್ ಪ್ರಯೋಜನ ಅಲ್ವಾ? ಪೊಲೀಸ್ ಅಂದಾಗ ಏನಿರ್ಬೇಕು? Commander, leadership, administration.
ಅದು ಕಳ್ಕೋಬಹುದು ಕೆಲವರು. ಯಾಕಂದ್ರೆ ಕುಜನ ನೇರ ದೃಷ್ಟಿ ಮತ್ತು ಶನಿ ದೃಷ್ಟಿ, ಕುಜ ಶನಿ ನೋಡೋದ್ರಿಂದ ತೊಂದರೆ ಆಗುತ್ತೆ. ಆದ್ರೆ ಗುರು ಆರಾಧನೆ ಮಾಡೋದ್ರಿಂದ ಒಳ್ಳೆ ಫಲ ಪ್ರಾಪ್ತಿ ಆಗುತ್ತೆ. ಮಿಲಿಟರಿನಲ್ಲಿ ಇರ್ಬೋದು, ಅಗ್ನಿಶಾಮಕದಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಸ್ವಲ್ಪ ಎಚ್ಚರವನ್ನ ವಹಿಸ್ಬೇಕು. ಇದೇ ತಿಂಗಳು ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಸಾಯಂಕಾಲ ಐದು ಮೂವತ್ತೆರಡಕ್ಕೆ ನಿಮ್ಮ ಜನ್ಮ ರಾಶಿಯಲ್ಲಿರುವಂತಹ ಸೂರ್ಯ ದ್ವಿತೀಯ ಭಾವ ಕರ್ಕಾಟಕ ರಾಶಿಗೆ ಸಂಚಾರ ಆಗುತ್ತೆ. ಸೂರ್ಯ ಕರ್ಕಾಟಕ ರಾಶಿಗೆ ಸಂಚಾರ ಆದಾಗ ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ಅಂದ್ರೆ ಸೂರ್ಯನ ಕಕ್ಷೆ ಚೇಂಜ್ ಆಗುತ್ತೆ. ಅವಾಗ ದಕ್ಷಿಣಾಯಣ ಕಾಲ ಆರಂಭ ಆಗುತ್ತೆ. ಬುಧ ಕೂಡ ವಕ್ರಿ ಆಗ್ತಾನೆ. ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹತ್ತು ಐವತ್ಮೂರಕ್ಕೆ ಕರ್ಕಾಟಕ ರಾಶಿಯಲ್ಲಿರುವ ಬುಧ ವಕ್ರಿಯಾಗಿ ನಿಮ್ಮ ಜನ್ಮ ರಾಶಿಯನ್ನು ನೋಡ್ತಾನೆ. ನಿಮ್ಮ ಕಷ್ಟ ಬರ್ದಂಗ್ ಕಾಪಾಡಕ್ ಪ್ರಯತ್ನ ಮಾಡ್ತಾನೆ. ಇವಾಗ ನಾನು ಚೆನ್ನಾಗಿರ್ಬೇಕು ಅಂದ್ರೆ ಏನಿರ್ಬೇಕು? Health and wealth. ಬುಧ ಏನ್ ಮಾಡ್ತಾನೆ? ಧನ ಬರ್ಬೇಕು ನಿಮ್ಗೆ ಹೇಗಾದ್ರೂ. ಕೆಲ್ಸದ ತೊಂದರೆ ಏನೇ ಆದ್ರೂ ಕೂಡ ಕೆಲಸನೇ ಬೇರೆ, ದುಡ್ಡೇ ಬೇರೆ, ಎರಡು ಕಂಬೈನ್ ಮಾಡ್ಬೇಡಿ. ಕೆಲವರು ಕೆಲಸ ಮಾಡಿದ್ರೆ ತಾನೇ ದುಡ್ಡು ಬರೋದು, ಕೆಲವು ಕೆಲಸ ಮಾಡದೇ ಇದ್ರೂ ಕೂಡ ದುಡ್ಡು ಬರುತ್ತೆ. ಪ್ಯಾಸಿವ್ ಇನ್ಕಮ್ ಮಾಡ್ಕೊಂಡಿರ್ತಾರೆ, ಒಳ್ಳೊಳ್ಳೆ ಸಂಗೀತ ಆಡ್ತಾರೆ, ಆರ್ಕೆಸ್ಟ್ರಾಗಳಿಗೆ ಹೋಗ್ತಾರೆ, ಡ್ಯೂಟಿನೂ ಮಾಡ್ತಾರೆ. ಕೆಲವರು ಟೀಚಿಂಗ್ ಮಾಡ್ತಾರೆ, ರಾಜಕಾರಣಿಗಳು ಭಾಷಣ ಮಾಡ್ತಾರೆ. ನಿಮ್ಮ ಪ್ರಭಾವವಾದ ಭಾಷಣ ಜನಪ್ರಿಯತೆಯನ್ನು ತಗೋ ಜನಪ್ರಿಯತೆ ಹೆಚ್ಚಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಐಶ್ವರ್ಯ ಮತ್ತು ವಿದ್ಯಾಭ್ಯಾಸದಲ್ಲೂ ಕೂಡ ಯಶಸ್ವಿ ಆಗ್ತೀರಿ. ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಸರಿಯಾದ ಯೋಚನೆಗಳನ್ನ ಮಾಡ್ತೀರಿ. ನಿಜವಾದ ಸ್ನೇಹವನ್ನು ಕೂಡ ಮಿಥುನ ರಾಶಿ ಜಾತಕರು ಈ ತಿಂಗಳು ಪಡಿತೀರಿ. ಅದೇ ಕುಜ ಕುಜ ನಿಮಗೆ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿಯಾಗಿ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ, ಅಂದ್ರೆ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೂ ಕುಜ ಶುಭ ಫಲಗಳನ್ನ ಕೊಡ್ತಾನೆ. ಧೈರ್ಯ, ಸ್ಥೈರ್ಯ, ನಾನು ಮಾಡೇ ಮಾಡ್ತೀನಿ, ಗೆಲ್ತೀನಿ, ಇದು ಇಟ್ಕೋಬೇಕು. ಶಿವಂ ಸದಾ ಸಹಾಯತೆ, ಶಿವ ನನ್ನ ಸದಾ ಕಾಪಾಡ್ತಾನೆ ಅನ್ನುವಂತಹ ಭಾವನೆ ಇಟ್ಕೊಂಡಾಗ ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗ್ತೀರಿ. ಶಾರ್ಟ್ ಜರ್ನಿಯಲ್ಲಿ ಮಾರ್ಕೆಟಿಂಗ್ ಮಾಡೋರ್ಗೂ ಕೂಡ ಒಳ್ಳೆ ಧನ ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಕೇತು ಮೂರನೇ ಮನೆಯಲ್ಲಿ, ಕುಜ ಕೂಡ ಮೂರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಚಿಕ್ಕ ಸಹೋದರ ಸಹೋದರಿಯರ ಜೊತೆಗೆ ಕಲಹಗಳಾಗ್ಬೋದು. ನೀವೆಲ್ಲ ಒಂದ್ ಕಡೆ ಹೋಗ್ತೀರಾ, ಅಲ್ಲಿ ಗಲಾಟೆಗಳಾಗ್ಬೋದು.
ಇನ್ನು ಪಂಚಮಾಧಿಪತಿ ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರೋ ಅವ್ರ ಬಗ್ಗೆ ನಿಮಗೆ ಜಾಸ್ತಿ ಆಸೆ ಉಂಟಾಗುವಂಥದ್ದು, ಹಣ ಖರ್ಚಾಗುವಂಥದ್ದು. ದುಡ್ಡಿರೋದೇ ಖರ್ಚು ಮಾಡಕ್ಕಲ್ವಾ? ಹ್ಮ್ ಕೂಡಿನೂ ಕೂಡ ಹಣನೂ ಕೂಡ ಕೂಡ್ಬೇಕು, ಅದ್ರ ಜೊತೆಗೆ ಖರ್ಚು ಕೂಡ ಆಗ್ಬೇಕು. ಇನ್ನ ಅಷ್ಟಮಾಧಿಪತಿ ಮತ್ತು ನವಮಾಧಿಪತಿಯಾದಂತಹ ಶನಿ ಮಹಾತ್ಮ ಸಡನ್ನಾಗಿ ಗುಪ್ತ ವಿದ್ಯೆಗಳನ್ನ ಕಲಿಸುವಂಥದ್ದು, ಸಡನ್ನಾಗಿ ಹಣ ಬರುವಂಥದ್ದು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬೆಳೆಯಕ್ಕೆ ತುಂಬಾ ಅವಕಾಶಗಳು ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಮಿಥುನ ರಾಶಿ ಜಾತಕರಿಗೆ. ಕೆಲವರಿಗೆ ಶನಿ ವಕ್ರಿ ಆಗೋದ್ರಿಂದ, ಭಾಗ್ಯಭಾವನ ನೋಡೋದ್ರಿಂದ ಆಕಸ್ಮಿಕವಾಗಿ ಅಪಘಾತಗಳಾಗಿ ಪ್ರಯಾಣಗಳಲ್ಲಿ ತೊಂದರೆ ಆಗುವಂಥದ್ದು, ಹಿರಿಯರಿಗೆ ಆರೋಗ್ಯದಲ್ಲಿ ತೊಂದರೆ ಆಗುವಂಥದ್ದು, ಪಾಪ ಕಾರ್ಯಗಳಲ್ಲಿ ನೀವು ತೊಡಗಬಾರದು. ಪಾಪ ಕಾರ್ಯಗಳಲ್ಲಿ ನೀವು ತೊಡಗಿದ್ರೆ ಮಾನಸಿಕ ಚಿಂತೆ, ಮಕ್ಕಳಿಂದ ಕಲಹ, ಮನಸ್ತಾಪಗಳು ಮತ್ತೆ ಹೃದಯ ಸಂಬಂಧಪಟ್ಟಂತ ವ್ಯಾಧಿಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ಜಾಗ್ರತೆ. ಇವೆಲ್ಲ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು ಅಂದ್ರೆ ಮಿಥುನ ರಾಶಿ ಜಾತಕರು ನಮ್ಮೆಲ್ಲ ಆತ್ಮಗಳ ತಂದೆ ಪರಮಾತ್ಮನನ್ನ ಓಂ ಪರಮಾತ್ಮನೇ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ತಾ ನೀವು ರುದ್ರಾಭಿಷೇಕವನ್ನ ಮಾಡಿಸಿ, ಆಗ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.